ಸೋರಿಯಾಸಿಸ್ ಬಗ್ಗೆ ಸುಮಾರು ಜನಕ್ಕೆ ಸಾಕಷ್ಟು ಪ್ರಶ್ನೆಗಳಿವೆ. ಇದು ಯಾಕೆ ಆಗುತ್ತೆ, ಹೇಗೆ ಆಗುತ್ತೆ, ಇದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುತ್ತಾ ಅಥವಾ ಇದು ಕ್ಯೂರಬಲ್ಲ, ಇದು ಕ್ಯೂರ್ ಮಾಡೋಕ್ಕಾಗೋದೇ ಇಲ್ವಾ, ಏನೆಲ್ಲ ಫುಡ್ಸ್ ತೊಗೋಬೇಕು, ಇದಕ್ಕೆ ಲೈನ್ ಆಫ್ ಟ್ರೀಟ್ಮೆಂಟ್ ಏನು, ಕ್ರೀಮ್ಸಲ್ಲಿ ಹುಷಾರಾಗುತ್ತಾ, ಇದೇ ಥರ ಸಾಕಷ್ಟು ಪ್ರಶ್ನೆಗಳಿವೆ. ಅದಕ್ಕೆಲ್ಲ ಉತ್ತರ ಬೇಕಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು Dr Manjula, certified cosmetologist. ಸೋರಿಯಾಸಿಸ್ ಇದು ಯಾವ ಥರ ಕಾಣಿಸುತ್ತೆ ಫಸ್ಟ್ ನೋಡೋಣ. ರೆಡ್ ಸ್ಕೇಲಿ ಪ್ಯಾಚಸ್ ಅಂದರೆ ರೆಡ್ ಪ್ಯಾಚಸ್ ಹೊಟ್ಟು ಹೊಟ್ಟು ಥರ ಬರುತ್ತೆ. ಇದು ಒಂದು ಕ್ರೋನಿಕ್ ಇನ್ಫ್ಲಮೇಟ್ರಿ ಸ್ಕಿನ್ ಕಂಡೀಷನ್, ಅಂದರೆ ಸುಮಾರು ದಿನಗಳಿಂದ ಸ್ಕಿನ್ ಎಫೆಕ್ಟ್ ಆಗ್ತಾ ಬರ್ತಿರುತ್ತೆ. ಅದರಿಂದನೇ ಈ ಸ್ಕಿನ್ ಸೆಲ್ಸ್ ರೆಡ್ ಫ್ಲೇಕಿ ಥರ ಕಾಣುತ್ತೆ ಅಂತ ಇದರ ಅರ್ಥ. ಸೊ ಇದು ಈ ಥರ ಯಾಕಾಗುತ್ತೆ ನಮ್ಮ ಸ್ಕಿನ್ ಸೆಲ್ಸು? ಇವಾಗ ನೋಡಿ, ಯೂಶ್ವಲಿ ನಮ್ಮ ಬಾಡಿನಲ್ಲಿ ಸ್ಕಿನ್ ಸೆಲ್ ಟರ್ನ್ ಓವರ್ ಆಗೋದು ಪ್ರತಿ ತಿಂಗಳಿಗೊಮ್ಮೆ. ಬಟ್ ಆ ಸ್ಕಿನ್ ಸೆಲ್ ಟರ್ನ್ ಓವರು ವಾರಕ್ಕೊಮ್ಮೆ ಆಗೋಕ್ಕೆ ಸ್ಟಾರ್ಟ್ ಆದಾಗ so extra skin cell build up ಆಗೋ ಥರ ಆಗುತ್ತೆ. ಅದರಿಂದ ಈ ಸೋರಿಯಾಸಿಸ್ ಅನ್ನೋ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಅಂದರೆ extra skin cell turn over start ಆಗೋದು ಅಂತ. ಈ ಥರ ಆಗೋದು ನಮ್ಮ ಬಾಡಿ ಇಮ್ಯೂನ್ ಸಿಸ್ಟಮ್ ಅತಿಯಾಗಿ ವರ್ಕ್ ಮಾಡಿದಾಗ. ಸೊ ಇದು ಯಾವೆಲ್ಲ ಪಾರ್ಟ್ಸ್ಗೆ ಎಫೆಕ್ಟ್ ಆಗುತ್ತೆ? ನಮ್ಮ ಮೊಣಕೈ, ಮೊಣಕಾಲು, ಬೆನ್ನು, ಹೊಟ್ಟೆ ಹಾಗೂ ತಲೆಯಲ್ಲಿ. ಹೆಚ್ಚಿಗೆ ಆದಾಗ ಸಿವಿಯರ್ ಕಂಡೀಷನ್ನಲ್ಲಿ ಫುಲ್ ಬಾಡಿಗೆ ಸ್ಪ್ರೆಡ್ ಆಗುತ್ತೆ. ಸೊ ಇದಕ್ಕೆ ಲೈನ್ ಆಫ್ ಟ್ರೀಟ್ಮೆಂಟ್ ಏನು? ಟಾಪಿಕಲ್ ಕ್ರೀಮ್ಸ್ ಯೂಸ್ ಮಾಡ್ಬೋದು, ಅದು ಯಾಕಂದರೆ ಸೂದಿಂಗ್ ಎಫೆಕ್ಟ್ ಕೊಡುತ್ತೆ, ಹಾಗೆ ರೆಡ್ನೆಸ್ಸು, ಇಚ್ಚಿಂಗು, ಸ್ಕೇಲಿ ಪ್ಯಾಚಸ್ ಎಲ್ಲ ಕಡಿಮೆ ಮಾಡುತ್ತೆ. ಹಾಗೆ ಮೆಡಿಕೇಷನ್ಸ್, ಪ್ಲೀಸ್ ಸರ್ಟಿಫೈಡ್ ಕಾಸ್ಮೆಟಾಲಜಿಸ್ಟ್ ಅಥವಾ ಡರ್ಮಟೊಲಾಜಿಸ್ಟ್ ಕಡೆ ಕನ್ಸಲ್ಟ್ ಮಾಡಿಬಿಟ್ಟೆ ಮೆಡಿಕೇಷನ್ಸ್ ತೊಗೋಬೇಕು. ಹಾಗೆ ಲೈಟ್ ಥೆರಪಿ ಕೂಡ ತುಂಬ ಎಫೆಕ್ಟಿವ್ ಟ್ರೀಟ್ಮೆಂಟ್, ಇತ್ತೀಚಿನ ಕಾಲದಲ್ಲಿ ಅದನ್ನೇ ಜಾಸ್ತಿ ಟ್ರೀಟ್ಮೆಂಟ್ ಕೊಡ್ತಿರೋದು. ಹಾಗೆ ಲೇಸರ್ ಟ್ರೀಟ್ಮೆಂಟ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಏನೆಲ್ಲ ಫುಡ್ಸ್ ಅವಾಯ್ಡ್ ಮಾಡಬೇಕು? ಈ ನಾವು ನಂಜಿನ ಪದಾರ್ಥ ಅಂತೆಲ್ಲ ನೀವು ಹೇಳ್ತೀರಲ್ಲ, ಸ್ವಲ್ಪ ಇಚ್ಚಿಂಗ್ ಕೊಡುತ್ತೆ ಅಂತ ಕಡಿಮೆ ಮಾಡಬೇಕು. ಹಾಗೆ ಡೈರಿ ಪ್ರಾಡಕ್ಟ್ಸ್ ಕೂಡ ಕಡಿಮೆ ಮಾಡಿ. ಇದು curable or non curable? Sorry, ಇದು ಕ್ಯೂರಬಲ್ ಅಲ್ಲ, ಅದನ್ನ ತಪ್ಪಾಗಿ ತಿಳ್ಕೊಬೇಡಿ. ಇದು ಮ್ಯಾನೇಜ್ ಮಾಡ್ಬೋದು ಅಷ್ಟೆ. ಸೊ ಏನೆಲ್ಲ ಅವಾಯ್ಡ್ ಮಾಡಬೇಕು ನೀವು? ಸ್ಟ್ರೆಸ್ ಅವಾಯ್ಡ್ ಮಾಡಿ, ಆಲ್ಕೋಹಾಲ್ ಕನ್ಸಂಪ್ಷನ್ ಅವಾಯ್ಡ್ ಮಾಡಿ, ಹಾಗೆ ಸ್ಮೋಕಿಂಗ್ನ ಅವಾಯ್ಡ್ ಮಾಡಿ. ಇದನ್ನು ಮಾತ್ರ ಪ್ರತಿಯೊಂದು ಕಾಯಿಲೆಯಲ್ಲೂ ಅವಾಯ್ಡ್ ಮಾಡಲೇಬೇಕು ನೀವು. ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ಗೆ ಕನ್ಸಲ್ಟ್ ಮಾಡಿ.